Hello friends, welcome to KANAMADI I A S and K A S YouTube channel. ನೋಡಿ, ಕರ್ನಾಟಕದ ಹನ್ನೆರಡು ಪಕ್ಷಗಳು ಸೇರಿ ದೇಶಾದ್ಯಂತ ಮೂರ್ನೂರ ಮೂವತ್ತ್ನಾಲ್ಕು ಪಕ್ಷಗಳನ್ನು ಕೈ ಬಿಟ್ಟ ಚುನಾವಣಾ ಆಯೋಗ ಅಂತ ಒಂದು ನ್ಯೂಸಲ್ಲಿದೆ ಗೈಸ್. ಅಂದರೆ ಚುನಾವಣಾ ಆಯೋಗ ಯಾವ ಆಧಾರದ ಮೇಲೆ ಚುನಾವಣಾ ಪಕ್ಷವನ್ನು ಮುಂದುವರಿಯಕ್ಕೆ ಬಿಡುತ್ತೆ, ಎಷ್ಟು ರಾಷ್ಟ್ರೀಯ ಪಕ್ಷಗಳದಾವು, ಎಷ್ಟು ರಾಜ್ಯ ಪಕ್ಷಗಳದಾವು, ಕರ್ನಾಟಕದೊಳಗಿನ ಹನ್ನೆರಡು ಪಕ್ಷಗಳನ್ನು ಕೈ ಬಿಟ್ಟಿದೆ ಅಂದರೆ ಯಾವ್ಯಾವ ಪಕ್ಷಗಳು, ಚುನಾವಣಾ ಆಯೋಗ ಯಾವ ಕ್ರೈಟೇರಿಯಾನ ಇದನ್ನು ಫಾಲೋ ಮಾಡುತ್ತೆ ಅನ್ನೋದನ್ನು ನಾನು ನಿಮಗೆ ವಿಸ್ತಾರವಾಗಿ ಹೇಳ್ತೀನಿ ಗೈಸ್. ಆ್ಯಂಡ್ ಹನ್ನೆರಡು ಪಕ್ಷಗಳು ಕರ್ನಾಟಕದಲ್ಲಿ ಇರುವಂಥವು ಟೋಟಲ್ ದೇಶಾದ್ಯಂತ ಮೂರ್ನೂರ ಮೂವತ್ತ್ನಾಲ್ಕು ನೋಂದಾಯಿತ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳನ್ನು ತನ್ನ ಪಟ್ಟಿಯಿಂದ ಚುನಾವಣಾ ಆಯೋಗ ತೆಗೆದುಹಾಕಿದೆ. ಯಾಕೆ ತೆಗೆದುಹಾಕಿದೆ ಅಂದರೆ, ನಂಬರ್ ಒನ್, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ಆರು ವರ್ಷದ ಅವಧಿಯಲ್ಲಿ ಈ ಪಕ್ಷಗಳು ಒಂದೇ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಸ್ಪರ್ಧಿಸಿಲ್ಲ ಮತ್ತು ನೋಂದಾಯಿಸಿಕೊಂಡಿರುವ ವಿಳಾಸದಲ್ಲಿಯೂ ಈ ಪಕ್ಷಗಳ ಕಚೇರಿಯೂ ಕೂಡ ಪತ್ತೆಯಾಗಿಲ್ಲಂತೆ. ಓಕೆ, ಅದಕ್ಕೆ ಚುನಾವಣಾ ಆಯೋಗ ಇವುಗಳನ್ನು ಕೈಬಿಟ್ಟಿದೆ. ಸೊ ಈ ವರ್ಷಾಂತಕ್ಕೆ ಬಿಹಾರದೊಳಗೆ ಚುನಾವಣೆ ಆಗಲಿದೆ. ಆ ಬಿಹಾರದೊಳಗಿನೂ ಕೂಡ ಹದಿನೇಳು ಪಕ್ಷಗಳನ್ನು ಪಟ್ಟಿಯಿಂದ ಕೈಬಿಟ್ಟಿದೆ. ಉತ್ತರ ಪ್ರದೇಶದೊಳಗೆ ನೂರ ಹದಿನೈದು ಪಕ್ಷಗಳಿದ್ದು, ಸೊ ಯಾವ ಕೆಲಸ ಮಾಡ್ತಾ ಇಲ್ಲ ಅಂತ ಅದನ್ನ ಕೈಬಿಟ್ಟಿದೆ. ತಮಿಳುನಾಡು ಇಪ್ಪತ್ತೇಳು, ತಮಿಳುನಾಡು, ದೆಹಲಿ, ಹರಿಯಾಣ ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಪಕ್ಷಗಳು ಯಾವ್ಯಾವ ಕೆಲಸ ಮಾಡ್ತಿಲ್ಲ, ರಿಜಿಸ್ಟರ್ ಮಾಡಿದ್ದಾರೆ ಬಟ್ ಯಾರೂ ಕೂಡ ಅದಕ್ಕೆ ವಾರಸ್ದಾರಿಲ್ಲ, ಅಂಥ ಪಕ್ಷಗಳನ್ನು ಕೈಬಿಟ್ಟಿದೆ. ಎರಡು ಸಾವಿರದ ಎಂಟುನೂರ ಐವತ್ನಾಲ್ಕು ನೋಂದಾಯಿತ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳು ಪೈಕಿ ಎರಡು ಸಾವಿರದ ಐದುನೂರ ಇಪ್ಪತ್ತು ಪಕ್ಷಗಳು ಪಟ್ಟಿಯಲ್ಲಿ ಇವತ್ತು ಉಳಿದಿವೆ. ಪ್ರಸ್ತುತವಾಗಿ ಆರು ರಾಷ್ಟ್ರೀಯ ಪಕ್ಷಗಳು ಇವೆ. ಇವು ನಿಮಗೆ ಎಕ್ಸಾಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಅರವತ್ತೇಳು ರಾಜ್ಯ ಪಕ್ಷಗಳು ಕೂಡ ಇವೆ. ಕಳೆದ ಜೂನ್ನಲ್ಲಿ ಮೂರ್ನೂರ ನಲವತ್ತೈದು ರಾಜಕೀಯ ಪಕ್ಷಗಳ ವಿಚಾರಣೆ ನಡೆಸಿ ಆಯೋಗ ಈ ಒಂದು ಮೂರ್ನೂರ ಮೂವತ್ತ್ನಾಲ್ಕು ಪಕ್ಷಗಳನ್ನು ಪಟ್ಟಿಯಿಂದ ಕೈಬಿಟ್ಟಿದೆ. ಕರ್ನಾಟಕದೊಳಗೆ ಹನ್ನೆರಡು ಪಕ್ಷ ಯಾವ್ಯಾವು ಕೈಬಿಟ್ಟಿದ್ದು ಅಂದ್ರೆ, ಕರ್ನಾಟಕದಲ್ಲಿ ಅಂಬೇಡ್ಕರ್ ಜನತಾ ಪಕ್ಷ, ಭಾರತೀಯ ಪ್ರಜಾಪಕ್ಷ, ಜನ ಸ್ವರಾಜ್ ಪಕ್ಷ, ಕಲ್ಯಾಣ ಕ್ರಾಂತಿ ಪಕ್ಷ ಆ್ಯಂಡ್ ಕರ್ನಾಟಕ ಪ್ರಜಾ ವಿಕಾಸ ಪಕ್ಷ, ಕರ್ನಾಟಕ ಸ್ವರಾಜ್ ಪಕ್ಷ, ಮಹಿಳಾ ಪ್ರಧಾನ ಪಕ್ಷ, ನಮ್ಮ ಕಾಂಗ್ರೆಸ್, ಪ್ರಜಾರೈತ ರಕ್ ರಕ್ಷಕ ಸೇನಾ. ಓಕೆ, ಈ ಇನ್ನೂ ಎರಡು ಪಕ್ಷಗಳನ್ನು, ಇಷ್ಟು ಪಕ್ಷಗಳನ್ನ, ಹನ್ನೆರಡು ಪಕ್ಷಗಳನ್ನು ಇವತ್ತು ಚುನಾವಣಾ ಆಯೋಗ ಕೈಬಿಟ್ಟಿದೆ ಗೈಸ್. ಹಾಗಾದ್ರೆ ಬನ್ನಿ, ಯಾಕೆ ಈ ವಿಷಯನ ಡಿಸ್ಕಸ್ ಮಾಡ್ತಿದೀವಿ ಅಂತ ನಿಮಗೆ ಗೊತ್ತಾಗಿದೆ. ಇನ್ನ ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಬಿಟ್ಟು ಯಾವುದಾದ್ರೂ ಒಂದು ಪಕ್ಷನ ಡಿಕ್ಲೇರ್ ಮಾಡಿದ್ರೆ ಅದಕ್ಕೆ ಏನು ಕ್ರೈಟೇರಿಯಾ ಇರಬೇಕು? ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್, ಯಾವ್ಯಾವ ರಾಷ್ಟ್ರೀಯ ಪಕ್ಷಗಳು ಇದಾವೆ, ಆರು ರಾಷ್ಟ್ರೀಯ ಪಕ್ಷಗಳಿದಾವೆ ಅಂತ ನಾನು ಹೇಳಿದೆ. Aam Aadmi, okay, A A P ಪಕ್ಷ, Bahujan Samajwadi Paksha, Bharatiya Janata Party, Communist Party of India Marxist, this is important. Next Indian National Congress, okay, headed by Sharad Pawar, National People's Party N P P. Okay, ಈ ಆರು ರಾಷ್ಟ್ರೀಯ ಪಕ್ಷಗಳು ಭಾರತದೊಳಗೆ ಇದ್ದಾವೆ. ಯಾವ ಆಧಾರದ ಮೇಲೆ ರಾಷ್ಟ್ರೀಯ ಪಕ್ಷ ಅಂತ ಗುರುತು ಮಾಡುತ್ತೆ, ಅರ್ಹತೆಗಳೇನು ಇದ್ರದ್ದು ಅಂತ ನಾವು ನೋಡೋದಾದ್ರೆ, ರಾಷ್ಟ್ರೀಯ ಪಕ್ಷವಾಗಲು ಈ ಕೆಳಗಿನ ಯಾವುದಾದರೂ ಒಂದು ಷರತ್ತನ್ನ ಇದು ಪೂರೈಸಿರಬೇಕು. ವೆರಿ ಇಂಪಾರ್ಟೆಂಟಾ. ಒಂದನೇ ಷರತ್ತೇನು? ಇದು ಕನಿಷ್ಠ ನಾಲ್ಕು ರಾಜ್ಯಗಳಲ್ಲಿ ಕನಿಷ್ಠ ಆರು ಪರ್ಸೆಂಟ್ ವೋಟ್ ಮತ್ತು ನಾಲ್ಕು ಲೋಕಸಭಾ ಸೀಟ್ಗಳನ್ನು ಗೆದ್ದಿರಬೇಕು. ಓಕೆ, ಇದನ್ನು ಕ್ವಶನ್ ಕೇಳ್ಯಾರ ಗೈಸ್ ಭಾಳ ಎಕ್ಸಾಮ್ನೊಳಗೆ. ನೆಕ್ಸ್ಟ್, ಕನಿಷ್ಠ ಮೂರು ರಾಜ್ಯಗಳಿಂದ ಲೋಕಸಭೆಯಲ್ಲಿ ಎರಡು ಪರ್ಸೆಂಟ್ ಸೀಟ್ಗಳು, ಸುಮಾರು ಹನ್ನೊಂದು ಸೀಟ್ಗಳನ್ನು ಗೆದ್ದಿರಬೇಕು. ಕನಿಷ್ಠ ಮೂರು ರಾಜ್ಯಗಳಿಂದ ಅಂದರೆ ಮೂರು ರಾಜ್ಯಗಳಲ್ಲಿರಬೇಕು, ಲೋಕಸಭೆಯಲ್ಲಿ ಎರಡು ಪರ್ಸೆಂಟ್ ಸೀಟ್ ಅಂದರೆ ಸುಮಾರು ಹನ್ನೊಂದು ಸೀಟ್ಗಳನ್ನು ಗೆದ್ದಿರಬೇಕು. ನೆಕ್ಸ್ಟ್, ಕನಿಷ್ಠ ನಾಲ್ಕು ರಾಜ್ಯಗಳಲ್ಲಿ ಅದು ರಾಜ್ಯ ಪಕ್ಷ ಅಂತ ಮಾನ್ಯತೆ ಪಡೆದಿರಬೇಕು, ಕನಿಷ್ಠ ನಾಲ್ಕು ರಾಜ್ಯಗಳಲ್ಲಿ. ಓಕೆ, ಈ ಮೂರತ್ರೊಳಗೆ ಯಾವುದೇ ಒಂದು ಕ್ರೈಟೇರಿಯಾನ ಫುಲ್ಫಿಲ್ ಮಾಡಿದರೂ ಕೂಡ ಅದನ್ನು ನ್ಯಾಷನಲ್ ಪಾರ್ಟಿ ಅಂತ ಕರೆಯಲಾಗುತ್ತೆ. ಇದನ್ನ ಯಾರು ಡಿಸೈಡ್ ಮಾಡ್ತಾರೆ? Election Commission of India decide ಮಾಡುತ್ತೆ. ಓಕೆ, ಇನ್ನು ಭಾರತದಲ್ಲಿ ರಾಜ್ಯ ಪಕ್ಷಗಳು ಅಂತ ಎಷ್ಟಿದಾವೆ? ಇವತ್ತು ನೋಡಿ ಎಲ್ಲ ರೀಶಫಲ್ ಮಾಡ್ತಿದ್ದಾರೆ. ಟೋಟಲ್ ಸಂಖ್ಯೆ ಈಗಿರುವಂಥದ್ದು ಇವತ್ತಿನ ಪ್ರಕಾರ ಅರವತ್ತೇಳು ರಾಜ್ಯ ಮಾನ್ಯತೆಯನ್ನು ಪಡೆದಂಥ ಪಕ್ಷಗಳಿದ್ದಾವೆ. ಉದಾಹರಣೆಗೆ D M K Tamil Nadu, T R S Telangana, S P Uttar Pradesh ಇತ್ಯಾದಿ ಈ ಒಂದು ಪಕ್ಷಗಳನ್ನು ರಾಜ್ಯ ಪಕ್ಷಗಳು ಅಂತ ಡಿಕ್ಲೇರ್ ಮಾಡಿದೆ. ಏನು ಒಂದು ಕ್ರೈಟೇರಿಯಾ ಇದೆ ನೋಡಿ, ರಾಜ್ಯ ಪಕ್ಷಗಳ ಅರ್ಹತೆ ಪಡೀಲಿಕ್ಕೆ ಏನೇನು ಮಾಡಿರಬೇಕು? ಓಕೆ, ಷರತ್ತುಗಳು ಏನೇನಿದಾವೆ? ನಂಬರ್ ಒನ್, ವಿಧಾನಸಭೆ ಚುನಾವಣೆಯಲ್ಲಿ ಆರು ಪರ್ಸೆಂಟ್ ವೋಟ್ ಮತ್ತು ಎರಡು ಪರ್ಸೆಂಟ್ ಎರಡು ಸೀಟ್ಗಳನ್ನು ಗೆದ್ದಿರಬೇಕು. ಆರು ಪರ್ಸೆಂಟ್ ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಒಳಗೆ ಆರು ಪರ್ಸೆಂಟ್ ವೋಟ್ ಇದೇ ಪಕ್ಷಕ್ಕೆ ಬಿದ್ದಿರಬೇಕು ಅದ್ ಮತ್ತು ಎರಡು ಸೀಟ್ನ ಗೆದ್ದಿರಬೇಕು. ಇಲ್ಲ, ಲೋಕಸಭಾ ಚುನಾವಣೆಯಲ್ಲಿ ಆರು ಪರ್ಸೆಂಟ್ ವೋಟ್ ಪಡೆದಿರಬೇಕು, ಒಂದು ಸೀಟ್ ಆದರೂ ಗೆದ್ದಿರಬೇಕು. ಇನ್ನು ರಾಜ್ಯಕ್ಕೆ ನಿಗದಿಪಡಿಸಿದ ಸೀಟ್ಗಳಲ್ಲಿ ಕನಿಷ್ಠ ಮೂರು ಪರ್ಸೆಂಟ್ ಸೀಟ್ಗಳನ್ನಾದರೂ ಇದು ಗೆದ್ದಿರಬೇಕು, ಅದು ರಾಜ್ಯ ಪಕ್ಷ ಆಗಲಿಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್, ಪ್ರತಿ ಇಪ್ಪತ್ತೈದು ಲೋಕಸಭಾ ಸೀಟ್ಗಳಿಗೆ ಕನಿಷ್ಠ ಒಂದು ಒಬ್ಬ ಸದಸ್ಯನಾದರೂ ಈ ಪಕ್ಷದವರು ಇರಬೇಕು. ನೆಕ್ಸ್ಟ್, ಉದಾರೀಕೃತ ಷರತ್ತು ಅಂದರೆ ಇದು ಲೀನಿಯಂಟ್ ಒಂದು ಕ್ರೈಟೇರಿಯಾ ಇದೆ. ರಾಜ್ಯದಲ್ಲಿ ಎಂಟು ಪರ್ಸೆಂಟ್ ಟೋಟಲ್ ಓಟಲ್ಲಿ ಎಂಟು ಪರ್ಸೆಂಟ್ ವೋಟ್ ಪಡೆದಿದ್ರೂ ಕೂಡ ಸಾಕು, ಅದನ್ನು ರಾಜ್ಯ ಪಕ್ಷ ಅಂತ ಡಿಕ್ಲೇರ್ ಮಾಡ್ತಾರೆ. ಯಾರು ಮಾಡ್ತಾರೆ?
ಚುನಾವಣಾ ಆಯೋಗದ ಆರ್ಟಿಕಲ್ ಏನು? Article three twenty four of the Indian Constitution. Okay, ಯಾರು ಬೇಕಾದವರು ಹೋಗಿ ರಿಜಿಸ್ಟ್ರೇಷನ್ ಮಾಡಿ ನೀವು ಪೊಲಿಟಿಕಲ್ ಪಕ್ಷವನ್ನು ಪ್ರಾರಂಭಿಸ್ಬೋದು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆದಂಥ ಒಂದು ಇನ್ಫಾರ್ಮೇಷನ್ ಆಗಿತ್ತು ಗೈಸ್. ಯಾಕೆ ಈ ಪಕ್ಷಗಳನ್ನು ಕೈ ಬಿಟ್ಟಿದ್ದಾರೆ ನೋಡಿ, ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದವರು ಇದನ್ನು ನಿರ್ಧರಿಸಿದ್ದಾರೆ. ಸೊ ಆಧಾರ ಏನು ಅಂದರೆ, ಚುನಾವಣಾ ಫಲಿತಾಂಶಗಳ ಮೇಲೆ ಲೋಕಸಭಾ ಅಥವಾ ವಿಧಾನಸಭೆ ಚುನಾವಣೆಗಳು ಈ ಒಂದು ಪರಿಣಾಮ ಬೀರ್ತಿದ್ದಾವೆ ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾವು ಚುನಾವಣಾ ಸಂಕೇತ ನೋಡಿ, ಇದಕ್ಕೆ ಒಂದು ಸಿಂಬಾಲ್ ಕೊಡಬೇಕಾಗುತ್ತೆ. ಓಕೆ, ಸೊ ಇದರ ಅಡಿಯಲ್ಲಿ ನೈನ್ಟೀನ್ ಸಿಕ್ಸ್ಟಿ ಏಟ್ ರ ಅಡಿ ಪರಿಶೀಲನೆ ಮಾಡ್ತದೆ ಮತ್ತು ಪಕ್ಷಗಳ ಷರತ್ತುಗಳನ್ನು ಪೂರೈಸದಿದ್ದರೆ ಮಾನ್ಯತೆಯನ್ನು ಕಳೆದುಕೊಳ್ತವೆ. ಯಾವ ಒಂದು ರೂಲ್ಸ್ ಅಡಿಯಲ್ಲಿ? ನೈನ್ಟೀನ್ ಸಿಕ್ಸ್ಟಿ ಏಟ್ ರೂಲ್ಸ್ ಅಡಿಯಲ್ಲಿ. ಎರಡು ಸಾವಿರದ ಹದಿನಾರರ ತಿದ್ದುಪಡಿ ನಂತರ ಎರಡು ಸತತ ಚುನಾವಣೆಗಳಲ್ಲಿ ವಿಫಲವಾದರೆ ಮಾತ್ರ ಮಾನ್ಯತೆಯನ್ನು ರದ್ದು ಮಾಡಲಾಗ್ತದೆ. ಓಕೆ, ಇದು ಪಕ್ಷಗಳ ವೋಟ್ ಶೇಕಡಾವಾರು ಮತ್ತು ಸೀಟ್ ಸಂಖ್ಯೆ ಮತ್ತು ಬಹುರಾಜ್ಯ ಭಾಗವಹಿಸುವಿಕೆ ಇವುಗಳನ್ನೆಲ್ಲ ಆಧರಿಸಿರುತ್ತೆ. ಸೊ ಈ ಒಂದು ಕಾರಣದಿಂದ ಕರ್ನಾಟಕದ ಹನ್ನೆರಡು ರಾಜಕೀಯ ಪಕ್ಷಗಳನ್ನು ಕೈ ಬಿಡಲಾಗಿದೆ. ಓಕೆ, ಸೊ ಈ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ನನ್ನ ಜೊತೆ ಜೊತೆಗೆ ಶೇರ್ ಬೇಕು ಶೇರ್ ಮಾಡಬೇಕಾಗಿತ್ತು ಗೈಸ್, ಅದಕ್ಕೇ ಈ ವಿಡಿಯೋನ ಮಾಡಿದ್ದು. ಆ್ಯಂಡ್ I hope national party ಅನ್ನೋಕ್ಕೆ, ಸ್ಟೇಟ್ ಪಾರ್ಟಿ ಅನ್ನೋಕ್ಕೆ ಎಷ್ಟಿದ್ದಾವೆ, ಆಮೇಲೆ ಏನು ಕ್ರೈಟೇರಿಯಾ ಇದ್ದಾವೆ ಅನ್ನೋದು ನಿಮ್ಮ ಎಕ್ಸಾಮ್ಗೆ, ಪ್ರತಿಯೊಂದು ಎಕ್ಸಾಮ್ಗೂ ಇಂಪಾರ್ಟೆಂಟ್. ಸೊ ಆ ಒಂದು ಇನ್ಫಾರ್ಮೇಷನನ್ನು ನೀವೆಲ್ಲರೂ ಕೂಡ ನೆನಪಿಟ್ಕೊಳ್ಳಿ guys. Thank you so much for watching the video. Bye, take care.